A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಭಾರತೀಯ ಕಿಸಾನ್ ಸಂಘ ಕಬ್ಬು ಬೆಳೆಗಾರರ ವೇದಿಕೆಯ ವತಿಯಿಂದ ವಿಚಾರ ಸಂಕಿರಣ ಜರುಗಿತು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಭಾರತೀಯ ಕಿಸಾನ್ ಸಂಘ ದಕ್ಷಿಣ ಪ್ರಾಂತ ಅಧ್ಯಕ್ಷರು ಆದಂತಹ ರಮೇಶ್ ಅವರು ವಹಿಸಿದ್ರು. ಮೈಸೂಗರ್ ಮಂಡ್ಯ, ಪಿಎಸ್ಎಸ್ ಕೆ ಪಾಂಡವಪುರ, ಐಸಿಎಲ್ ಕೆಆರ್ ಪೇಟೆ, ಚಾಮುಂಡೇಶ್ವರಿ ಭಾರತಿ ನಗರ, ಕೆಪಿಟಿಸಿಎಲ್ ಕೊಪ್ಪ, ಕುಂತೂರು ಕೊಳ್ಳೇಗಾಲ, ಬನ್ನಾರಮ್ಮ ಮೈಸೂರು, ಶ್ರೀರಾಮ್ ಕೆಆರ್ ನಗರ, ಹೇಮಾವತಿ ಚನ್ನರಾಯಪಟ್ಟಣ ಸೇರಿದಂತೆ ಒಂಬತ್ತು ಸಕ್ಕರೆ ಕಾರ್ಖಾನೆಗಳ ರೈತರ ತಂಡ ವಿಚಾರಣಾ ಸಂಕಿರಣದಲ್ಲಿ ಉಪಸ್ಥಿತರಿದ್ದರು.
ಇಳುವರಿ ಹೊಂದಿರುವ ಸಕ್ಕರೆ ಕಾರ್ಖಾನೆಗಳಿಗೆ ಶೇಕಡ ಒಂದರಷ್ಟು ಇಳುವರಿ ಪ್ರತಿ ಮೆಟ್ರಿಕ್ ಟನ್ಗೆ ಐದುನೂರ ಮೂರ್ನೂರ ಐವತ್ತೈದರ ಸರಾಸರಿಯಂತೆ ನ್ಯಾಯ ಮತ್ತು ಲಾಭದಾಯಕ ಬೆಲೆಯನ್ನು ಕಡಿಮೆ ಮಾಡುವುದು. ರಿಕವರಿ ಕಡಿಮೆ ಆದರೆ ಕಡಿಮೆ ಮಾಡುವುದು. ಆಮೇಲೆ ನಾಲ್ಕನೇ ಪಾಯಿಂಟು, ಶೇಕಡ ಒಂಬತ್ತು ಪಾಯಿಂಟ್ ಐವತ್ತಕ್ಕೆ ಅಥವಾ ಒಂಬತ್ತೈದು ಒಂಬತ್ತು ಪಾಯಿಂಟ್ ಐದು ಐವತ್ತಕ್ಕಿಂತ ಕಡಿಮೆ ಇಳುವರಿ ಹೊಂದಿದ ಕಾರ್ಖಾನೆಗಳಿಗೆ ಪ್ರತಿ ಮೆಟ್ರಿಕ್ ಟನ್ಗೆ ಮೂರು ಸಾವಿರದ ಒಂದು ರೂಗಳ ನ್ಯಾಯ ಮತ್ತು ಲಾಭದಾಯಕ ಬೆಲೆ ಕೊಡಬೇಕು. ಇದರೊಳಗೆ ಎಂತ ಅನ್ಯಾಯ ಐತೆ ನೋಡ್ರಿ. ಈಗಾಗಲೇ ಎಲ್ಲ ಕಾರ್ಖಾನೆಗಳು ಒಂದೇ ರಿಕವರಿನ ಯಾರು ಕೊಡ್ತಾ ಇಲ್ಲ. ಈಗ ನಾವು ಸಕ್ಕರೆ ಉತ್ಪಾದನೆಯನ್ನು ನೋಡ್ಬೇಕಾದ್ರೆ ಒಂದು ಕ್ವಿಂಟಲ್ ಒಂದು ಟನ್ ಕಬ್ಬಿಗೆ ಒಂದರಿಂದ ಒಂದು ಕ್ವಿಂಟಲ್ ಹತ್ತು ಕಿಲೋ ಸಕ್ಕರೆ ಉತ್ಪಾದನೆ ಆಗ್ತಾ ಇದೆ. ಆದ್ರೆ ಈ ಸಕ್ಕರೆ ಅಂಶದ ಆಧಾರದ ಮೇಲೆ ನೋಡ್ಬೇಕಂದ್ರೆ ಒಂದೊಂದು ಫ್ಯಾಕ್ಟರಿಯವರು ಒಂದೊಂದು ತರ ರಿಕವರಿ ಸಕ್ಕರೆ ಅಂಶವನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ದಕ್ಷಿಣ ಉತ್ತರ ಕರ್ನಾಟಕದ ಎಲ್ಲ ಕಾರ್ಖಾನೆಗಳು ಜಾಸ್ತಿ ಅವೆ. ಇಲ್ಲ, ನಿರಾಣಿ ಶುಗರ್ಸ್ ಪಾಂಡವಪುರ ಏಳು ಪಾಯಿಂಟ್ ಐದು. ಈ ಫ್ಯಾಕ್ಟರಿ ಏಳು ಪಾಯಿಂಟ್ ಎಂಟು, ಎನ್ ಎಸ್ ಎಲ್ ಕೊಪ್ಪ ಆರು ಪಾಯಿಂಟ್ ಒಂಬತ್ತು.